ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಹುಬ್ಬಳ್ಳಿ ಮತ್ತು ಬೆಂಗಳೂರು ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ 22 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೊದಲಾಗಿ ನಾವು ಬೆಂಗಳೂರು ಮಾರುಕಟ್ಟೆಯಲ್ಲಿ ಗುಂಟೂರು ಒಣಮೆಣಸಿನಕಾಯಿಯನ್ನು ನೋಡ್ತಾ ಇದ್ದೀವಿ. ಇಲ್ಲಿ ಬೆಂಗಳೂರು ಮಾರುಕಟ್ಟೆಗೆ ಗುಂಟೂರು ಒಣಮೆಣಸಿನಕಾಯಿ 117 ಚೀಲಗಳೆಂಬುದು ವ್ಯವಸಾಯ ಕೃಷಿ ಮಾರುಕಟ್ಟೆಗೆ 117 ಚೀಲ ಎಂಬುದು ಬಂದಿವೆ. ಕನಿಷ್ಠ ಬೆಲೆ ನೋಡಿದರೆ 15,000, ಕಡಿಮೆ ಬೆಲೆ 15,000, ಹೆಚ್ಚಿನ ಬೆಲೆ 19,000, ಮಧ್ಯಸ್ಥ ಬೆಲೆ 17,000 ರೂಪಾಯಿ ರೇಟ್ ಎಂಬುದು ಗುಂಟೂರು ಕಾಯಿ ಇದೆ. ಇನ್ನು ಬೆಂಗಳೂರು ಮಾರುಕಟ್ಟೆಯಲ್ಲಿ ಬ್ಯಾಡಗಿ ಒಣಮೆಣಸಿನಕಾಯಿ 23 ಚೀಲಗಳ ಮಾರುಕಟ್ಟೆಗೆ ಟೆಂಡರಿಂದ ಆಗಿವೆ. ಇನ್ನು ಕಡಿಮೆ ಬೆಲೆ ನೋಡಿದರೆ 15,000, ಹೆಚ್ಚಿನ ಬೆಲೆ 22,000, ಮಧ್ಯಸ್ಥ ಬೆಲೆ 18,500. ಇಲ್ಲಿ ನಿನ್ನೆಗೂ ಮತ್ತು ಇವತ್ತಿಗೂ ಬೆಂಗಳೂರು ಮಾರ್ಕೆಟ್ ಎಂಬುದು ರೇಟು ಒಂದೇ ಥರ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ನೋಡಿದರೆ ಚೀಲಗಳೆಂಬುದು 6 ಚೀಲ ಟೆಂಡರ್ ಆಗಿವೆ. ಕಡಿಮೆ ಬೆಲೆ ನೋಡಿದರೆ 2,500 ರೂಪಾಯಿ, ಹೆಚ್ಚಿನ ಬೆಲೆ 9,589 ರೂಪಾಯಿ, ಮಧ್ಯಸ್ಥ ಬೆಲೆ 4,644 ರೂಪಾಯಿ ರೇಟ್ ಎಂಬುದು ಆಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಬೆಂಗಳೂರು ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಗಳಿಗಾಗಿ. ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.